ಅಲ್ಲಿ ಸೇವೆಯನ್ನು ಮಾಡುವುದಕ್ಕೆ ಪ್ರಾರಂಭ ಆಯಿತು. ನಿತ್ಯ ರಾಮದೇವರ ದರ್ಶನ, ಟೀಕಾಕೃತ್ಪಾದರ ಸೇವೆ, ಸಾಕ್ಷಾತ್ ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಗುರುಗಳಾದಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಅವರ ತಪಸ್ಸಿನ ಬಲವಾಗಿ ಲಭಿಸಿದಂತಹ ಕೂರ್ಮಶಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ಹಾಲನ್ನು ಕುಡಿಸಿ ಹಾಲು ನಿತ್ಯ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಪತಿವ್ರತ ಸ್ತ್ರೀ ವಿಠಲಾಚಾರ್ಯರ ಮಡದಿ ನಿತ್ಯ ತೀರ್ಥಪ್ರಾಶನ, ಕ್ಷೀರದ ಪ್ರಾಶನ, ಈ ಕಡೆಗೆ ಪ್ರದಕ್ಷಿಣೆ ನಮಸ್ಕಾರ, ರಾಮದೇವರ ನೈವೇದ್ಯ ಸ್ವೀಕಾರ, ಈ ಕಡೆಗೆ ರಾಮದೇವರ ದರ್ಶನ, ಗುರುಗಳ ದರ್ಶನ, ವೇದಪಾರಾಯಣದ ಶ್ರವಣ, ಹೀಗೆ ನಿತ್ಯವೂ ನಡೆದಿದೆ. ಅಲ್ಲಿ ಆ ದಂಪತಿಗಳಲ್ಲಿ ಅವತಾರ ಮಾಡಿದ ಮಹಾನುಭಾವರೇ ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ರಾಮಚಂದ್ರ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ ಪೂರ್ವಾಶ್ರಮದಲ್ಲಿ. ಶ್ರೀರಾಮಚಂದ್ರನ ದರ್ಶನವನ್ನು ಮಾಡ್ತಾ ಮಾಡ್ತಾ, ಶ್ರೀರಾಮಚಂದ್ರನ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾ ಈ ಮಗುವನ್ನು ಪಡೆದಿದ್ದೇವೆ. ಶ್ರೀರಾಮಚಂದ್ರನ ಅರ್ಚಕರಾದ ಶ್ರೀರಾಮಚಂದ್ರನ ಮೂಲರಾಮದೇವರ, ದಿಗ್ವಿಜಯ ರಾಮದೇವರ, ವಂಶರಾಮದೇವರ ಪಾದಪದ್ಮಾರಾಧಕರಾದ ರಘುವರ್ಯ ತೀರ್ಥರ ಅನುಗ್ರಹದಿಂದ ಅವ ಅವತಾರ ಆಗಿದೆ. ಹೀಗಾಗಿ ರಾಮಚಂದ್ರ, ರಘುವರ್ಯ ಅನ್ನುವ ಹೆಸರು ರಾಮಚಂದ್ರ ಅನ್ನುವ ಅರ್ಥವನ್ನೇ ತಿಳಿಸಿಕೊಡ್ತದೆ. ರಘುನಾಥ, ರಘುವರ್ಯ ಈ ಎಲ್ಲ ಶಬ್ದಗಳು ರಾಮಚಂದ್ರ ಎಂಬ ಅರ್ಥವನ್ನೇ ಹೇಳಿಕೊಡುವ ಶಬ್ದಗಳು. ಹೀಗಾಗಿ ರಘುನಾಥರ ಶಿಷ್ಯರಾದ ರಘುವರ್ಯರ ಅನುಗ್ರಹದಿಂದ, ಶ್ರೀರಾಮಚಂದ್ರನ ಅರ್ಚಕರಾದ ರಘುವರ್ಯರ ಅನುಗ್ರಹದಿಂದ ಅವತಾರ ಮಾಡಿದ ಕೂಸು ಅನೇಕ ರೀತಿಯಲ್ಲಿ ರಾಮಚಂದ್ರ ಎಂಬ ನಾಮಕರಣವನ್ನು ಅವರು ಅನುಸಂಧಾನ ಮಾಡಿ ಮಾಡಿದ್ದಾರೆ. ಆದರೆ ದೇವರು ಇವರಿಗೆ ಪ್ರೇರಣೆ ಮಾಡಲಿಕ್ಕೆ ಕಾರಣ ಇನ್ನೂ ಒಂದು, ಮುಂದೆ ಇವರೇ ಮೂಲರಾಮದೇವರ ಅರ್ಚಕರಾಗ್ತಾರೆ ಅನ್ನುವುದಕ್ಕೋಸ್ಕರ ದೇವರು ಅವರಿಗೆ ರಾಮಚಂದ್ರ ಎಂಬ ಹೆಸರನ್ನೇ ಇಡಿ ಅಂತ ಪ್ರೇರಣೆ ಮಾಡಿದ್ದಾರೆ. ಅದು ಅವರಿಗೆ ಗೊತ್ತಿಲ್ಲ ಆಗ, ತಂದೆ ತಾಯಿಗಳಿಗೆ, ಗುರುಗಳಿಗೆ ಗೊತ್ತು, ರಘುವರ್ಯರಿಗೆ ಗೊತ್ತು.